ನಮಸ್ಕಾರ ಮೇಡಮ್.
ಆ ನಮ್ಸ್ಕಾರ, ಏನ್ ವಿಷ್ಯ ರೀ?
ಕೆಳಗಡೆ ಗೇಟ್ನಲ್ಲಿ ಟೂಲೆಟ್ ಬೋರ್ಡ್ ನೋಡಿದೆ ಮೇಡಮ್.
ಓಹೋ.
ರೂಮ್ ಅವೈಲೇಬಲ್ ಇದೆಯಾ ಇಲ್ವಾ ಅಂತೇಳಿ ಕೇಳ್ಕೊಂಡು ಹೋಗೋಣ ಅಂತ ಬಂದೆ ಮೇಡಮ್.
ಓ ಹೌದಾ?
ಹ್ಞೂ, ರೂಮ್ ಅವೈಲೇಬಲ್ ಇದೆಯಾ ಇಲ್ಲಾಂದರೆ ಯಾರಿಗಾದ್ರೂ ಕೊಟ್ಬಿಟ್ರಾ ಮೇಡಮ್?
ಆ ಆ ಆ, ಮೇಲೆ ರೂಮ್ ಖಾಲಿನೇ ಇದೆ. ಸ್ವಲ್ಪ ಇರಿ, ನಾನ್ ಬೀಗ ತಗೊಂಬರ್ತೀನಿ.
ಹಾಂ, ಸರಿ ಮೇಡಮ್.
ನೀವು ಬ್ಯಾಚುಲರ್ ತಾನೇ?
ಹಾಂ, ಹೌದು ಮೇಡಮ್, ಬ್ಯಾಚುಲರೇ ಮೇಡಮ್.
ಓಕೆ, ನೀವು ಒಟ್ಟು ಎಷ್ಟು ಜನ?
ನಾವು ಮೂರು ಜನ ಇದ್ದೀವಿ ಮೇಡಮ್.
ಓ, ಮೂರೇ ಜನನಾ? ಹಾಗಾದ್ರೆ ಏನೂ ತೊಂದ್ರೆ ಇಲ್ಲ. ಮೇಲಿರೋದು ಸಿಂಗಲ್ ರೂಮೇ, ಅಟ್ಯಾಚ್ಡ್ ಬಾತ್ರೂಮೂ ಇದೆ.
ಹ್ಞೂ. ಹ್ಞೂ.
ರೂಮಲ್ಲೆಲ್ಲ ಫರ್ನೀಚರೂ ಇದೆ.
ಹ್ಞೂ.
Rent 6,000. Current bill card ಕೊಟ್ಬಿಡ್ತೀನಿ, ನೀವೇ ಕಟ್ಕೋಬೋದು.
ಹ್ಞೂ. Okay madam. Madam, advance ಎಷ್ಟು?
5 ಮಂತ್ಸ್ ಅಡ್ವಾನ್ಸೇ ರೀ.
ಓ, 5 ಮಂತ್ಸ್ ಅಡ್ವಾನ್ಸಾ ಮೇಡಮ್? ಅಡ್ವಾನ್ಸ್ ಸ್ವಲ್ಪ ಕಡಿಮೆ ಮಾಡಿದ್ರೆ ಚೆನ್ನಾಗಿರುತ್ತೆ.
ಸರಿ, ಮೊದ್ಲು ಬಂದು ರೂಮ್ ನೋಡಿ, ಇಷ್ಟ ಆದ್ರೆ ಆಮೇಲ್ ಮಾತಾಡ್ಕೋಬೋದು.
ಹಾಂ, ಸರಿ ಮೇಡಮ್.
ನೀವು ಮೇಲೆ ಹೋಗಿ, ನಾನ್ ಹಿಂದೆನೇ ಬರ್ತೀನಿ. ಈ ರೂಮೇ ರೀ ಬಾಡ್ಗೆಗ್ ಬಿಡೋದು.
ಹ್ಞೂ ಹ್ಞೂ
ಈ ರೂಮಲ್ಲಿ ಎಲ್ಲ ಫರ್ನೀಚರೂ ಇದೆ. ಅಟ್ಯಾಚ್ಡ್ ಬಾತ್ರೂಮ್ ಕೂಡ ಅಲ್ಲಿದೆ. ನಿಮಿಗ್ ಬೇಕಾದ್ ಎಲ್ಲದೂ ಇಲ್ಲಿದೆ ರೀ.
ಹ್ಞೂ ಹ್ಞೂ
ಆಕ್ಚುಲಾಗಿ ಇಬ್ರಿಗೇ ಕೊಡ್ಬೇಕೂಂತ ಅಂದ್ಕೊಂಡಿತ್ತು. ಇವಾಗ ಬಂದು ನೀವು ಮೂರ್ ಜನನೇ ಅಂದ್ರಲ್ಲ, ಸರಿ ಒಬ್ರೇ ಅಲ್ವಾ ಎಕ್ಸ್ಟ್ರಾ ಅಂತೇಳಿ ಬಾಡ್ಗೆ ಕೊಡಕ್ಕೆ ಒಪ್ಕೊಂಡೆ.
ಹ್ಞೂ ಹ್ಞೂ. ತುಂಬ thanks madam.
ಇರ್ಲಿ ಬಿಡಿ.
ಹ್ಞೂ
ಹಾಂ? ಏಯ್, ಯಾಕೆ ಬಾಗಲ್ಹಾಕ್ತಾ ಇದೀರ?
ಹ್ಞೂ, ಅದು ಏನಿಲ್ಲ ಮೇಡಮ್, ಸುಮ್ಮನೆ ಬಾಗ್ಲಾಗ್ತಾ ಇದ್ದೀನಿ.
ಏನೂ ಇಲ್ವಾ? ಸುಮ್ನೆನಾ? ಸುಮ್ನೆ ಯಾಕ್ ಬಾಗ್ಲ್ ಹಾಕ್ಬೇಕು? ಹೇಳಿ.
ಯಾವುದು ಸುಮ್ಮನೆ ನಡೆಯೋದಿಲ್ಲ ಮೇಡಮ್, ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ ಮೇಡಮ್.
ಸರಿ ಸರಿ, ಬಾಗಿಲ್ ತೆಗೀರಿ, ನಾನ್ ಹೋಗ್ಬೇಕು. ನಿಮಿಗ್ ರೂಮ್ ಇಷ್ಟ ಆಯ್ತಾ?
ರೂಮ್ ವಿಷಯ ಎಲ್ಲ ಒಂದು ಪಕ್ಕ ಇರಲಿ ಮೇಡಮ್. ಫಸ್ಟು ನಿಮ್ಮ ಕತ್ತಲೊಂದು ಚೈನ್ ಇದೆಯಲ್ಲ, ಅದನ್ನು ಬಿಚ್ಚಿ ನನ್ನ ಕೈಯಲ್ಲಿ ಕೊಡಿ ಮೇಡಮ್.
ಹಲೋ, ಏನ್ ಮಾತಾಡ್ತಾ ಇದೀರ ನೀವು?
ನೀವು ಚೈನ್ ಕೊಟ್ರಿ ಅಂತ ಇಟ್ಕೊಳ್ಳಿ, ನಾನು ಸೈಲೆಂಟಾಗಿ ಹೊರಟ್ಬಿಡ್ತೀನಿ. ಇಲ್ಲ ಅಂದ್ಕೊಳ್ಳಿ, ಇಲ್ಲಿ ಏನು ಬೇಕಾದ್ರೂ ನಡಿಬೋದು.
ಅಲ್ರೀ, ನೀವು ಬಾಡ್ಗೆಗ್ ರೂಮ್ ನೋಡಕ್ ತಾನೇ ಬಂದಿದ್ದು, ಇವಾಗೇನ್ ಬೇರೆ ಥರ ಮಾತಾಡ್ತಾ ಇದೀರ?
ಹೌದು ಮೇಡಮ್, ರೂಮ್ ನೋಡೋಕ್ಕೆ ನಾನು ಇಲ್ಲಿ ಬಂದಿದ್ದು. ಆದರೆ ಇವಾಗ ನಿಮ್ಮ ಕತ್ತಲಿರೋ ಚೈನ್ ನೋಡಿದ್ಮೇಲೆ ಅದನ್ನ ಕದಿಬೇಕು ಅಂತ ಆಸೆ ಬಂದ್ಬಿಡ್ತು.
ನೋಡಿ, ನೀವ್ ಮಾತಾಡೋದ್ ಯಾವ್ದೂ ಕರೆಕ್ಟಾಗ್ ಅನ್ನಿಸ್ತಾ ಇಲ್ಲ ನನ್ಗೆ.
ಕರೆಕ್ಟಾ ತಪ್ಪಾ ಅನ್ನೋದೆಲ್ಲ ಇವಾಗ ಮುಖ್ಯ ಅಲ್ಲ ಮೇಡಮ್. ನಿಮ್ಮ ಕತ್ತಲಿರೋ ಆ ಚೈನ್ ನಾನು ಕೊಟ್ಬಿಟ್ರೆ ಅಂತ ಇಟ್ಕೊಳ್ಳಿ, ಸೈಲೆಂಟಾಗಿ ಹೊಟ್ಟೋಗ್ಬಿಡ್ತೀನಿ. ಇಲ್ಲ ಅಂದರೆ ನನ್ನ ಕೈಯಲ್ಲಿರೋ ಕತ್ತಿನ ಎತ್ತಿ ನಾನೇ ಕಟ್ ಮಾಡಿ ಎತ್ಬಿಡ್ತೀನಿ. ಅದೊಂದ್ಸಲಿ ಆಚೆ ಬಂದ್ಬಿಡ್ತು ಅಂತ ಇಟ್ಕೋ, ರಕ್ತ ನಾನು ನೋಡದೆ ಒಳಗೆ ಹೋಗೋದಿಲ್ಲ. ಏನು ಕತ್ತಿ ಆಚೆ ತೆಗಿಬೇಕಾ?
ಸರಿ ಸರಿ, ನನ್ನ ಏನೂ ಮಾಡ್ಬೇಡ. ನಿನಿಗ್ ಚೈನ್ ತಾನೇ ಬೇಕು, ನಾನೇ ತೆಕ್ಕೊಡ್ತೀನಿ.
ಹ್ಞೂ, ಬೇಗ ಬಿಚ್ಚು ಕೊಡು.
ಹ್ಮ್.
ಆಮೇಲೆ ನಾನು ಇಲ್ಲಿಂದ ಚೈನ್ ತಗೊಂಡು ಆಚೆ ಹೋದ್ಮೇಲೆ ಪೊಲೀಸ್ಗೆ ಫೋನ್ ಮಾಡಿದೆ ಅಂತ ಇಟ್ಕೋ, ತಿರುಗು ನಿನ್ನ ಮನೆಗೆ ಬಂದು ನಿನ್ನ ಮನೇಲಿರೋ ಎಲ್ಲ ಚಿನ್ನನೂ ತಗೊಂಡೋಗ್ಬೇಕಾಗುತ್ತೆ.
ಹ್ಮ್.
ಅರ್ಥ ಆಯ್ತಾ?
ಹ್ಮ್ ಹ್ಮ್.
ಹುಷಾರು.
ಅಯ್ಯೋ, ಇದ್ದ ಒಂದೇ ಒಂದ್ ಚೈನನ್ನೂ ಎತ್ತಾಕೊಂಡೋಗ್ಬಿಟ್ನಲ.